ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, जो जीवन मुक्त पुरुष, ಜೀವನ್ ಮುಕ್ತನು ಯಾವ ರೀತಿ ಪರಮಾತ್ಮನನ್ನು ತನ್ನಲ್ಲಿ ಲೀನವಾಗಿ ಲೀನ ಮಾಡುತ್ತಾನೆ, ಈ ವಿಷಯ. ಜೀವನ್ಮುಕ್ತ ಪುರುಷನು ಪರಮಾತ್ಮ ಲೀನವಾದ ಬುದ್ಧಿಯುಳ್ಳನಾದರೂ ಎಚ್ಚರದಿಂದಿರ್ತಾನೆ. ಅವನು ಲೋಕ ವ್ಯವಹಾರದ ಶೂನ್ಯವಾಗಿರ್ತಾನೆ. ಸಂಸಾರದಲ್ಲಿ ನಿವಾಸ ಮಾಡುತ್ತಿದ್ದರೂ ವಿಷಯಗಳಿಂದ, ಆಸೆಗಳಿಂದ ಆಸಕ್ತಿ ಇರುವುದಿಲ್ಲ ಇವನಿಗೆ. ಆಸಕ್ತಿ ಇರೋದು ಇವನಿಗೆ ಶೂನ್ಯವಾಗಿರುತ್ತೆ, ಏನು ಆಸಕ್ತಿ ಇರುವುದಿಲ್ಲ. ಲೋಹ ಅವನು ವಾಸನ ಶೂನ್ಯವಾಗಿರ್ತಾನೆ. ವಾಸನ ಏನು ವಾಸನೆ ಇಲ್ಲ. ನಾನು ರಾಜ ಆಗಬೇಕು, ನನಗೆ ಪದವಿ ಬೇಕು, ನಾನು ಇಂದ್ರನಾಗಬೇಕು, ನನಗೆ ಮೋಕ್ಷ ಬೇಕು, ನನಗೆ ಈಶ್ವರನ್ ಬೇಕು ಅಂತ ಏನು ಇವನಿಗೆ ವಾಸನೆ ಇರೋದಿಲ್ಲ. ವಾಸನೆ ಶೂನ್ಯ ಆಗುತ್ತದೆ. ಶೂನ್ಯ ತದನಂತರ ಅವನು ಅವನೇ ಜೀವನ್ಮುಕ್ತನು. ಕಳೆದು ಹೋದರೂ ಚಿಂತೆ ಇಲ್ಲ, ಮುಂದೆ ಬರೋದರ ವಿಚಾರವಿಲ್ಲ, ಹೀಗೆ ದೊರೆತ ದೊರೆಯುವುದರಲ್ಲಿ ಆಸಕ್ತಿ ಇಲ್ಲ. ಇವನು ಈ ರೀತಿ ಇರ್ತಾನೆ. ಕಳೆದು ಹೋಗ್ತದೆ, ಏನು ಕಳೆದು ಹೋತ ಕಳೆದು ಹೋದರೆ ಏನೇನು ಚಿಂತೆ ಇರೋದಿಲ್ಲ, ಮುಂದೆ ಬರೋದರ ವಿಚಾರದಿಲ್ಲ, ಮುಂದೆ ಸಿಗ್ತದ ಸಿಗೋದಿಲ್ಲ, ಸಿಗ್ತದ ಅಂತ ಏನು ಚಿಂತೆ ಇರೋದಿಲ್ಲ. ಈಗ ವಿಚಾರವಿಲ್ಲ, ಈಗ ದೊರೆಯುವುದರಲ್ಲಿ ಆಸಕ್ತಿ ಇಲ್ಲ, ಏನು ಸಿಗ್ತಾ ಇದೆ ಅದರಲ್ಲಿ ಬಿ ಇವನಿಗೆ ಆಸಕ್ತಿ ಇರುವುದಿಲ್ಲ. ಇವನೇ ಜೀವನ್ಮುಕ್ತ ಪುರುಷನು, ಇವನೇ ಜೀವನ್ಮುಕ್ತ. BrahmaTattva ತಿಳಿದವನಿಗೆ ಸಂಸಾರವಿರುವುದಿಲ್ಲ. ಪ್ರಪಂಚ ವಾಸನೆ ಇದ್ದುದಾದರೆ ಇವನಿಗೆ BrahmaTattva ತಿಳಿಯುವುದಿಲ್ಲ ಎಂದರ್ಥ. ಯಾರಿಗೆ BrahmaTattva ತಿಳಿದಿದೆಯೋ ಅವನಿಗೆ ಸಂಸಾರ ಇರುವುದಿಲ್ಲ. ಅವರ ಸಂಸಾರ ಪ್ರಪಂಚ ವಾಸನೆ ಇದ್ದುದಾದರೆ ಅವನಿಗೆ BrahmaTattva ತಿಳಿದಿಲ್ಲ ಎಂದರ್ಥ.